ಎರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಅದೇ ವಿಶೇಷ. ಎರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಅದೇ ವಿಶೇಷ. ನಾನು ಒಬ್ಬನೇ ಕುಡಿಯೋನು, ಇನ್ನು ಇರೋರ್ ಪೈಕಿ ಎಲ್ಲ ಟೀ ಟೋಟ್ಲರ್ಗಳು ಇವರೆಲ್ಲ. ಎಲ್ಲ ಕೇಳಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿ ದಿವಸ ನನ್ನ ವಾಹಿನಿಗೆ ಲೈಕ್ ಮಾಡೋರಿಗೆ ಧನ್ಯವಾದಗಳು. ನಿನ್ನೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವ್ರ ಮನೆಗೆ ತಮಗೆ ಬೇಕಾದವರು ಒಂದು ಆತ್ಮೀಯರಿಗೆ ಔತಣಕೂಟ ಏರ್ಪಡಿಸಿರ್ತಾರೆ. ಆ ಔತಣಕೂಟದೊಳಗೆ ಬಹುತೇಕ DK Shivakumar ಅವರು ಇರುವುದಿಲ್ಲ ಕಾಣ್ತೈತಿ. ಆದ್ರೆ ಸಿದ್ದರಾಮಯ್ಯನವರು ಆ ಔತಣಕೂಟಕ್ಕೆ ಹೋಗಿರ್ತಾರೆ. ಏನಾರ ಯಾವಾಗ ಯಾವಾಗರೇ ನಾವು ಕೂಡ್ತಿರ್ತೇವಂತ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಿರ್ತಾರೆ ಮ್ಯಾಲಿನ ಮೇಲೆ. ಆ ಒಂದು ಔತಣಕೂಟಕ್ಕೆ ರಾಜ್ಯದ ಸಹಕಾರಿ ಸಚಿವರಾದಂಥ ಮಧುಗಿರಿಯ KN Rajanna ಅವರ ಊಟ ಮಾಡಿ ಹೊರಗೆ ಬರುತ್ನಾಗ ಪ್ರೆಸ್ದವ್ರ ಮುಂದೆ ನಾ ಒಂದು ಎರಡು ಪೆಗ್ ಸೆರೆ ಕುಡ್ದೇನೋ, ನಾನು ನಿಮ್ಮ ಕೂಡ ಮಾತಾಡೋದಿಲ್ಲ ಅಂತ ಭಾಳ ನೈಜವಾಗಿ ಹೇಳ್ತಾರೆ ಅವರು. ನನ್ನೇನು ಕೇಳಬೇಡ್ರಿ, ಅಲ್ಲಿ ಉಳ್ಕಿದವ್ರು ಸೆರೆ ಕುಡಿದವ್ರನ್ನ ಕೇಳ್ರಿ, ನಾ ಏನು ಕುಡ್ದೇನೋ ಅಂತ ಹೇಳ್ತಾರೆ ಅವ್ರು. ಅದೇನು ಕುಡಿದವ್ರು ಹಕ್ಕಿರ್ತೈತೆ, ಅದೇನು ಪ್ರಶ್ನೆ ಇಲ್ಲ. ಆದರೆ ಅವಾಗ ಅವ್ರು ಏನು ಮಾತಾಡಿದಾರೆ ಅನ್ನೋದ ನೀವು ಅಟ್ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾವು ಅವೆಲ್ಲ ಈಗ ಕುಡ್ದಾಗ ಏನು ಮಾತಾಡಲ್ಲ. ಆ?
ಏನ್ ಸರ್ ವಿಶೇಷ?
ಎರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಅದೇ ವಿಶೇಷ. ಆ? ನಾನು ಒಬ್ಬನೇ ಕುಡಿಯೋನು, ಇನ್ನು ಇರೋರ್ ಪೈಕಿ ಎಲ್ಲ ಟೀ ಟೋಟ್ಲರ್ಗಳು ಇವರೆಲ್ಲ. ಅದರಿಂದ ಅವ್ನಿಗೆ ಕೇಳಿ, ನಾವು ಕುಡ್ದವನೇನ್ ಕೇಳಕ್ ಬರ್ಬೇಡಿ.
ಏನ್ ರಾಜಕೀಯ ಏನು ಚರ್ಚೆ ಆಗಿಲ್ಲ?
ರಾಜಕೀಯ ಎಲ್ಲ ಚರ್ಚೆ ಆಗ್ತವೆ, ಎಲ್ಲಾನು ಚರ್ಚೆ ಆಗ್ತವೆ. ಗೊತ್ತಾಯ್ತಾ? ನಮ್ಮ ರಾಜ್ಯದ ಜನರಿಗೆ ಏನ್ ಒಳ್ಳೇದ್ ಮಾಡಬಹುದಾಗಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗಿರ್ತದೆ. ಅವೆಲ್ಲ ಆಗಿರ್ತವೆ. ಅವನ್ನೆಲ್ಲ ಕೇಳಿ, ಕುಡ್ದವ್ರು ಕೇಳಕ್ ಹೋಗ್ಬಾರ್ದು ನೋಡಿ.